ಚೆನ್ನಾಗಿತ್ತು, ಸೂಪರ್ ಆಗಿದೆ.
ಪವರ್ ಪುನೀತ್ ರಾಜ್ಕುಮಾರ್ ರೆಫರೆನ್ಸ್ ತುಂಬಾ ಇಷ್ಟ ಆಯ್ತು. ಯುವನ ಸ್ಕ್ರೀನ್ ಮೇಲೆ ನೋಡಿ ತುಂಬಾ ಖುಷಿ ಆಯ್ತು.
ಚೆನ್ನಾಗಿ ಮಾಡಿದ್ದಾರೆ ಫಿಲಮು. ಅಂದ್ರೆ ಡೆಲಿವರಿ ಬಾಯ್ ಬಗ್ಗೆ ಇದುವರೆಗೆ ಯಾರು ತೋರಿಸಿರ್ಲಿಲ್ಲ. ಡೆಲಿವರಿ ಬಾಯ್ಸ್ ಬಗ್ಗೆ ಚೆನ್ನಾಗಿ ತೋರಿಸಿದ್ರು. ಒಬ್ಬ ಡೆಲಿವರಿ ಬಾಯ್ ಏನೆಲ್ಲ ಸಾಧನೆ ಮಾಡೋದನ್ನು ನೀಟಾಗಿ ತೋರಿಸಿದ್ದಾರೆ. ಸಂತೋಷ್ ಆನಂದನ್ ಸರ್ ಇದೇ ತರ ಒಳ್ಳೊಳ್ಳೆ ಮೂವಿ ತೆಗೀಲಿ, ನಮಗೂ ಭರವಸೆ ಇದೆ. ಜೈ ಅಪ್ಪು ಬಾಸ್.
ಚಿತ್ರ ವರ್ಣಿಸಕ್ಕೆ ಸಾಧ್ಯ ಇಲ್ಲ. ಏನ್ ನಿರೀಕ್ಷೆ ಇಟ್ಕೊಂಡು ಬಂದಿದ್ನೋ ನಿರೀಕ್ಷೆಗೆ ಹತ್ತು ಪಟ್ಟು ಹೆಚ್ಚು ಚೆನ್ನಾಗಿ ಬಂದಿದೆ. ಮೊದಲಾರ್ಧ ಒಂಥರ ಯುದ್ಧದ ರೀತಿಯಲ್ಲಿ ಯುವರಾಜ್ ಕುಮಾರ್ನ ಅವರ ಸಾಹಸ ದೃಶ್ಯಗಳು, ನೃತ್ಯ ಎಲ್ಲ ಇದೆ. ಎರಡನೇ ದ್ವಿತೀಯಾರ್ಧ ಇದೆಯಲ್ಲ, ಬಹಳ ಮನೋಜ್ಞವಾಗಿ ಚಿತ್ರಿಸಿದ್ದಾರೆ. ಸಂಬಂಧಗಳನ್ನ ಎತ್ತಿ ತೋರಿಸಿದ್ದಾರೆ. ನೋಡೋರ್ಗೆ ಏನೋ ನಮ್ಮನೇಲೂ ಈ ತರ ನಡೆದಿರ್ಬೋದಲ್ಲ, ಆ ತರ ಒಂದು ಒಂದು ಪರಿಣಾಮ ಬೀರುತ್ತೆ ಮನಸ್ಸಿನ ಮೇಲೆ. ಚಿತ್ರ ಮುಗಿಸ್ಕೊಂಡು ಬಂದಾಗ ಸಂತೋಷ ಇದೆ, ಆದ್ರೆ ಹೃದಯಂಗಮವಾಗಿ ಮೂಡ್ ಬಂದಿದೆ. ಕಣ್ ಕಣ್ಣಾಲಿಗಳು ತೇವಗೊಳ್ಳುತ್ತೆ ಅಷ್ಟು ಚೆನ್ನಾಗಿ. ಕೊನೆಯಲ್ಲಿ ಆ ತಂದೆ ಮಗನ ಬಾಂಧವ್ಯ ಅದು ಗೆಲ್ಲುತ್ತೆ. ಕೊನೆ ಹದಿನೈದು ನಿಮಿಷ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸಾಹಸ ದೃಶ್ಯ ಇದೆ, ಅದು ನೋಡಿ ಅನುಭವಿಸ್ಬೇಕು. ಬಹುಶಃ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಇಂತಹ ಒಂದು ಆ ಸಾಹಸ ದೃಶ್ಯ ಬಂದಿಲ್ಲ. ಬಹಳ ನಿಖರವಾಗಿ ತೋರಿಸಿದ್ದಾರೆ ಕುಸ್ತಿ ಪಂದ್ಯ ಏನು ಅಂತ, ಅದು ನೋಡಿಯೇ ಕಲಿಬೇಕು. ಆಮೇಲೆ ಈಗ ಡೆಲಿವರಿ ಬಾಯ್ಗಳ ಅವರ ಒಂದು ಕಷ್ಟ ನಷ್ಟಗಳು ಏನಿದೆ ಆಮೇಲೆ ತೋರ್ಸ್ಕೊಟ್ಟಿದ್ದಾರೆ. ದುಡಿಮೆ, ದುಡಿಮೆಯೇ ದೇವರು. ಇಲ್ಲಿ ಪರಿಶ್ರಮ ಇಲ್ಲದೆ ಫಲಿತಾಂಶ ಸಿಗಲ್ಲ. ತಯಾರಿ ನಡ್ಸ್ಕೊಂಡು ಬಂದಿದ್ದಾರೆ. ಕೆಲವ್ರು ಹೇಳ್ತಾರೆ ಹೆಸರಿದೆ, ಇಲ್ಲ, ಪರಿಶ್ರಮ ಪ್ರತಿಯೊಂದು ದೃಶ್ಯದಲ್ಲೂ ಕಾಣುತ್ತೆ. ಇದೊಂದು ಚಿತ್ರಕಾವ್ಯ, ಮನನ ಕಾವ್ಯ. ಪ್ರತಿಯೊಂದು ಪ್ರತಿಯೊಂದು ಕುಟುಂಬದವರು ನೋಡಿ ಸಂತೋಷ ಪಡ್ಬೇಕು. ಯುವ ಗೆದ್ದಿದ್ದಾರೆ.
ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಕೂತ್ಕೊಂಡು ನೋಡೋ ಅಂತ ಸಿನಿಮಾ. ತಂದೆ ಮಗನ್ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿದೆ. ಸೇಮ್ ಪುನೀತ್ ನೋಡ್ದಂಗೆ ಆಗತ್ತೆ. ಅವ್ರ ಡಾನ್ಸು, ಸ್ಟೈಲು, ಡೈಲಾಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ರಾಜ್ಕುಮಾರ್ ಮನೆತನ ಇನ್ನೊಂದು ಕುಡಿ ಬರ್ತಾ ಇದೆ ಅಂತ ತುಂಬಾ ಖುಷಿ ಆಗ್ತದೆ. ಪ್ರತಿಯೊಂದ್ ಕಡೆ ನಾವು ಅಪ್ಪು ಮಿಸ್ ಮಾಡ್ಕೊಳ್ತಾ ಇಲ್ಲ. ಇಲ್ಲೇ ಇದಾರೆ ಅಪ್ಪು, ಹಂಡ್ರೆಡ್ ಡೇಸ್ ಗ್ಯಾರಂಟಿ. ಇಡೀ ಫ್ಯಾಮಿಲಿ ಕೂತ್ಕೊಂಡು ಪ್ರತಿಯೊಬ್ರು ಬನ್ನಿ, ನಮ್ ಕನ್ನಡನ ಬೆಳೆಸ್ಬೇಕು, ಕನ್ನಡ ನಮ್ ಕನ್ನಡ ಹೀರೋಗಳು ಮಾಡ್ಬೇಕು. ದಯವಿಟ್ಟು ಅಪ್ಪನ್ ಮಿಸ್ ಮಾಡ್ಕೊಳ್ತೀರಾ ನೀವು ಈ ಫಿಲಮ್ ನ ನೋಡ್ಲಿಲ್ಲ ಅಂದ್ರೆ.
ಏನ್ ಸರ್, ಫಿಲಮ್ ಬಗ್ಗೆ ಸೂಪರ್ ಆಗಿದೆ ಸರ್. ನೂರಕ್ಕೆ ಇನ್ನೂರು ಪರ್ಸೆಂಟ್ ಸೂಪರ್ ಆಗಿದೆ. ಏನ್ ಹೇಳಕ್ಕಾಗಲ್ಲ, ಆ ಥರ ಇದೆ, ಮಸ್ತಾಗಿದೆ. ಬಂದು
ಸೂಪರ್ ಸರ್. ಹೇಳಿ ಅಣ್ಣ. ಸರ್, ಒಬ್ಬ ರಾಜ್ಕುಮಾರ್ ಫ್ಯಾಮಿಲಿ ಅಭಿಮಾನಿಯಾಗಿ ಹೇಳ್ತಾ ಇಲ್ಲ, ಒಬ್ಬ ಕನ್ನಡ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ. ಈ ಸಿನಿಮಾನ ತಾಯಿ, ತಂದೆ, ಮಗ ಕೂತ್ಕೊಂಡು ನೋಡೋ ಅಂತ ಒಂದು ಕನ್ನಡದ ಒಳ್ಳೆ ಸಿನಿಮಾ. ಆಮೇಲೆ ಇನ್ನೊಂದು ಖುಷಿಯಾಗಿ ಹೇಳಕ್ ಇಷ್ಟಪಡ್ತೀನಿ, ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ ಇವತ್ತಿಂದ ಹೊಸ ಅಧ್ಯಾಯ.
ತಂದೆ ಮಗಂದು ಸಂಬಂಧ ಒಳ್ಳೆ ಇದು ತೋರಿಸಿದ್ದಾರೆ. ಮತ್ತೆ ಕತೆ ಚೆನ್ನಾಗಿ ಮೂಡಿ ಬಂದಿದೆ. ಎರಡು ಮೂರು ಸತಿ ನೋಡ್ಬೋದು ಪಿಕ್ಚರು. ಯುವ ಬಾಸ್ಗೆ ಜೈ.
ಮಾತ್ರ ಸೂಪರ್ ಆಗಿದೆ ಬಾಸ್. ಹಂಡ್ರೆಡ್ ಡೇಸ್ ಪಕ್ಕ. ನಮ್ ಬಾಸ್ ನಾವು ಮತ್ತೆ ನೋಡ್ತಿದೀವಿ ಯುವರಲ್ಲಿ ಪಕ್ಕ. ಮೆಗಾ ಪವರ್ ಸ್ಟಾರ್ಗೆ ಸೂಪರ್. ಹೊಸ ರಾಜ ಬಂದಾಯ್ತು. Super super movie.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಅಪ್ಪನ್ ಜೊತೆ ಕುತ್ಕೊಂಡು ನೋಡೋ ಫಿಲಮ್, ವಂಶ ವಂಶ ಕುತ್ಕೊಂಡು ನೋಡೋ ಫಿಲಮ್. ರಾಜವಂಶ ಏನು, ಅಭಿಮಾನ ಅಂದ್ರೆ ಏನು, ಬಂದ್ ತಿಗ್ಗಲ್ ತಾಕತ್ತಿರೋರು ಬಂದ್ ನೋಡ್ರು.
ತುಂಬಾ ಚೆನ್ನಾಗಿದೆ. ತಂದೆ ಮಗನ ಸಂಬಂಧ ಎಲ್ಲ ಫ್ಯಾಮಿಲಿ ಬಂದು ಕೂತು ನೋಡ್ಕೊಂಡು ಹೋಗಿ ಕೈ ಮುಗಿದು ಕೇಳ್ಕೊಂಡು.
ದೊಡ್ಡ ದೊಡ್ಡ ಮನೆ ಬಗ್ಗೆ ಯಾರ್ಯಾರು ಕೌಂಟರ್ ಕೊಡ್ತಿದ್ರು ಅವರಿಗೆಲ್ಲ ಸಖತ್ ಫಿಲಂ ಆಕ್ಟಿಂಗ್ ಮೂಲಕ ಒಳ್ಳೆ ಕೌಂಟರ್ ಕೊಟ್ಟಿದ್ದಾರೆ. ಇನ್ನು ಮುಂದೆ ದೊಡ್ಡ ಮಗ ಮಾತಾಡೋಕೆ ಯೋಚನೆ ಮಾಡೋಕು. ಅಪ್ಪು ಬಾಸ್ಗೆ ಪವರ್ ಸ್ಟಾರ್ಗೆ.